ನಮ್ಮ ಪ್ರತಿನಿಧಿಗಳು ದಯವಿಟ್ಟು ನನಗೆ ಒಟ್ಟಾರೆ ಎಲ್ಲರೂ ಕೂಡ ಪೂಜ್ಯ ನಮ್ಮ ಚಿಕ್ಕಪ್ಪನವರು ಪುಟ್ಟರಾಜಪ್ಪನವರು ಹೇಳಿದ ರೀತಿ ನಾವು ನಿಮ್ಮ ಸೇವೆ ಮಾಡೋದಕ್ಕೆ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನಲ್ಲಿ ಮನವಿ ಮಾಡ್ತಾ ನಮ್ಮ ಶ್ರೀರಾಮ ಚೆಲುವರಾಜಣ್ಣವರ ಚೌಟ್ರಿಯಲ್ಲಿ ಮಾಡಿದ್ವಿ. ಆಗಲೇ ನಮ್ಮ ವಿಶೇಷವಾಗಿ ನಮ್ಮ ತಾಯಂದ್ರು ನನ್ನ ತಲೆ ಮೇಲಿಟ್ಟು ಬಹಳ ಆಶೀರ್ವಾದ ಮಾಡಿದ್ರಿ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿ ಇರ್ತೀವಿ. ಹಾಗೆ ವಿಶೇಷವಾಗಿ ನಮ್ಮ ಮತ ಯಾಚೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿಗಳು, ನಮ್ಮ ಸೋದರರು, ನಮ್ಮ ಸೋದರಿಯರು ಯಾವ ರೀತಿ ನಮ್ಮನ್ನ ಬರ್ಮಾಡ್ಕೊಂಡ್ರು ಅಂದ್ರೆ ಅದನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಯಾಕೆಂದ್ರೆ ಈ ತಾಲೂಕಿಗೆ ನಮ್ಮ ಪೂಜ್ಯ ಚಿಕ್ಕಪ್ಪನವರು ಕೊಡತಕ್ಕಂಥ ಕೊಡುಗೆ ಅಪಾರ. ಮಂಜಣ್ಣವ್ರು ಹೇಳಿದ ರೀತಿ ಈ ತಾಲೂಕಿಗೆ ಸ್ವತಂತ್ರ ಇತಿಹಾಸದಿಂದ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಒಂದು ಸ್ಟೇಡಿಯಂ ಇರಲಿಲ್ಲ, ಒಂದು ಫೈರ್ ಸ್ಟೇಷನ್ ಇರಲಿಲ್ಲ, ರೋಡ್ಗಳು ರಸ್ತೆಗಳನ್ನು ಮಾಡಿದಂಥದ್ದು ಎಲ್ಲ ಗೊತ್ತಿದೆ. ವಿಶೇಷವಾಗಿ ಹೈನುಗಾರಿಕೆ ಬಗ್ಗೆ ನಮ್ಮ ರವಿಯಣ್ಣವರು ಬಹಳ ಅವರು ಎರಡು ಬಾರಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಜೊತೆಗೆ ಹಾಕೊಂಡು ಗಿರಿಗೌಡರು ಹೇಳಿದ ರೀತಿಯಲ್ಲಿ ಆಸೆ ಅಮಿಷ ಪಡ್ತಾರೆ. ಅದಕ್ಕೆ ಯಾರು ನಮ್ಮ ತಂದೆ ತಾಯಿಗಳು, ನಮ್ಮ ವಿಶೇಷವಾಗಿ ನಮ್ಮ ಪ್ರತಿನಿಧಿಗಳು ಯಾರು ಕೂಡ ಇದು ಬರ್ತದೆ ಇದು ಭಾವಿಸಲ್ಲ ಅಂತ ಹೇಳ್ತಾ, ಜೊತೆಗೆ ನಮ್ಮ ಕಣಗೊಬ್ಬರು ಜಯರಾಮಣ್ಣವರು ನಿನ್ನೆ ಇವತ್ತು ಒಂದು ಅವ್ರು ರಿಜಿಸ್ಟರ್ ಇದೆ, ಅವರು ಬರ್ತಾರೆ ಈಗ. ಅವರು ಕೂಡ ಸುಮ್ಮನೆ ಯಾರ್ಯಾರು ನಮ್ಗೆ ಆಗದೇ ಇರೋ ಗಿಡಿಗಳು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ ಹೇಳೋದು ಎಲ್ಲ ಮಾಡ್ತಾ ಇದ್ರು. ಅವ್ರು ಬಂದು ನಮಗೆ ಸೂಚಕರಾಗಿ ಸೈನ್ ಹಾಕಿ ನಿನ್ನೆ ವಿದ್ಯುತ್ವಾಗಿ ನಮ್ಮ ಮನೆಯವರು ಈಶ್ವರನ ವಾರ ಇವತ್ತೇ ಇದಕ್ಕೆ ನಿನ್ನೆ ಮನೆ ಸಾಯಂಕಾಲ ನಮ್ಮ ಪೂಜ್ಯ ಹಿರಿಯರ ಜೊತೆ ಎಲ್ಲ ಮಾತಾಡಿ ನಿನ್ನೆನೆ ಹಾಕ್ಬೇಕು ಅಂತ ದೃಷ್ಟಿಯಿಂದ ನಿನ್ನೆ ನಾಮಪತ್ರ ಸಲ್ಲಿಸಿದ್ವಿ. ನಿಮ್ಗೆ ಯಾರಿಗೂ ತಿಳಿಸೋಕ್ಕಾಗಿಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ಏನು ನಮ್ಮ ಚಿಕ್ಕಪ್ಪರು ಹೇಳಿದ ರೀತಿಯಲ್ಲಿ ನಾವು ಜನಸೇವೆ ಮಾಡೋಕ್ಕೆ ಸಾಕು. ಯಾಕೆಂದ್ರೆ ನಮಗೆ ವಿಶೇಷವಾಗಿ ನಮ್ಗೆ ಎಲ್ಲರೂ ಕೂಡ ದೇವರು ಎಲ್ಲ ಕೊಟ್ಟಿದ್ದಾರೆ. ಮಂಜಣ್ಣ ಹೇಳಿದ ರೀತಿ ಬಾಕಿ ಎಲ್ಲ ಹಣಕಾಸು ವ್ಯವಸ್ಥೆ ಇರ್ಬೋದು, ಮನ್ನೊಂದು ಇರ್ಬೋದು, ನಮಗೇನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಸನ್ನಿಧಿಯಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಹಾಲು ಉತ್ಪಾದಕರ ಪ್ರತಿನಿಧಿಗಳು ಏನಿದ್ದೀರಿ, ನೀವು ನನಗೆ ಮತವನ್ನು ಹಾಕೋದ್ರ ಮುಖಾಂತರ ನಾನು ಒಬ್ಬರನ್ನ ಬಿಟ್ಟು ಏನು ನಮ್ಮ ಪ್ರತಿಸ್ಪರ್ಧಿ ಬಿಟ್ಟು ಬಾಕಿ ಇರೋ 123 ಜನರನ್ನು ಕೂಡ ನಾನು ಭೇಟಿ ಮಾಡಿದ್ದೀನಿ. ಅವರೆಲ್ಲ ನಿಜವಾಗ್ಲೂ ಸೆಕ್ರೆಟರಿ ಅವರು ಆದಿಯಾಗಿ ಎಲ್ಲ ನಮ್ಮ ನಿರ್ದೇಶಕರುಗಳ ಆದಿಯಾಗಿ ನಮಗೆ ಬಹಳ ಜನಬೆಂಬಲವನ್ನು ಕೊಟ್ಟಿದ್ದೀರಿ. ಅದಕ್ಕೆ ನಾವು ಯಾವಾಗಲೂ ವಿಶೇಷವಾಗಿ ನಾವು ನಮ್ಮ ಕುಟುಂಬದ ವತಿಯಿಂದ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ನಮಗೆ ನಮ್ಮ ಪಾಂಡವಪುರ ತಾಲೂಕು ಡಿಂಕ ಗ್ರಾಮದ ಮಂಗಳಮ್ಮನವರು ನಮ್ಮ ದಕ್ಷಿಣ ಭಾರತದಲ್ಲಿ ಹೆಚ್ಚು ಹಾಲನ್ನ ಕರೆದು ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನಾನು ಮೊನ್ನೆ ಪೇಪರಲ್ಲಿ ಓದಿದ್ವಿ. ಅದೇ ರೀತಿ ನಮ್ಮ ತಾಲೂಕಿನ ವಿಶೇಷವಾಗಿ ನಮ್ಮ ತಾಯಂದ್ರು ಮತ್ತೆ ಇನ್ನು ನಮ್ಮ ಏನು ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಡೋದ ರೀತಿಯಲ್ಲಿ ಎಲ್ಲರೂ ಕೂಡ ಜಾಸ್ತಿ ಹೈನುಗಾರಿಕೆ ಒತ್ತು ಕೊಡೋ, ವಿಶೇಷವಾಗಿ ಯುವಕರು. ಏಕೆ ಅಂತ ಅಂದ್ರೆ ಇವತ್ತು ಹೈನುಗಾರಿಕೆ ಒಂದು ದೇವಸ್ಥಾನದ ರೀತಿ. ಆ ಹಾಲನ್ನ ದೇವರ ಅಭಿಷೇಕಕ್ಕೂ ಬಳಸ್ತಾರೆ, ಮಕ್ಕಳು ಹುಟ್ಟಂತ ಮಕ್ಳಿಗೂ ಹಾಲು ಕುಡಿಸ್ತಾರೆ. ಆ ಹಾಲು ಕುಡ್ದು ಬದುಕುವಂಥದ್ದು ನಮ್ಮ ಸಂಪ್ರದಾಯ. ಅದಕ್ಕೆ ನಾವು ಒಂದು ಚೂರು ಅದಕ್ಕೆ ಕಪ್ಪು ಚುಕ್ಕೆ ಬರದ ರೀತಿ ನಾನು ನಡ್ಕೋತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಪ್ರತಿನಿಧಿಗಳು ದಯವಿಟ್ಟು ನನಗೆ ಒಟ್ಟಾರೆ ಎಲ್ಲರೂ ಕೂಡ ಪೂಜ್ಯ ನಮ್ಮ ಚಿಕ್ಕಪ್ಪನವರು, ಪುಟ್ಟರಾಜಪ್ಪನವರು ಹೇಳಿದ ರೀತಿ ನಾವು ನಿಮ್ಮ ಸೇವೆ ಮಾಡೋದಕ್ಕೆ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನಲ್ಲಿ ಮನವಿ ಮಾಡ್ತಾ.